ಆಗ್ತಾ ಇದೆ ಮತ್ತೆ ಏನ್ ಹೇಳ್ತೀರಿ ಮೇಡಮ್?
ಹಾಂ ಹೌದು ಮೇಡಮ್. ಏನಿಲ್ಲ ಮೇಡಮ್, ಮುಂಚೆ ಹಂಗೆ ಎಲ್ಲರೂ Mask ಹಾಕೊಂಡು ಓಡಾಡಬೇಕು, ಅಂತರ ಇರಬೇಕು ಅಷ್ಟೇ.
ಹ್ಮ್ ಹ್ಮ್ ಓಕೆ.
Mask
ಅದಕ್ಕೆ Mask ಕಂಪಲ್ಸರಿ ಮಾಡಿದ್ದಾರೆ, ನಿನ್ನೆ ನೈಟ್ ಹೇಳಿದ್ದಾರೆ. ಮತ್ತೆ ಇವತ್ತು ಮೀಟ್.
ಹಾಂ ಯಾರೂ Mask ಹಾಕೊಂಡಿಲ್ಲ, ನಾವು ಇನ್ನೂ ಹಾಕೊಂಡಿಲ್ಲ, ಇನ್ಮೇಲೆ ಹಾಕ್ಕೊಬೇಕು.
ಹಾ ಹಾ ಈಗ ಔಟ್ ಆಫ್ ಕಂಟ್ರಿಗಳೆಲ್ಲ ತುಂಬಾ ಜಾಸ್ತಿ ಆಗಿ ಹೋಗಿದೆ.
ಎಲ್ಲ ಜಾಸ್ತಿ ಆಗಿದೆ ಅಂತೆ ಮೇಡಮ್.
ಓಕೆ.
ಅದೇ ನೆಕ್ಸ್ಟ್ ಇನ್ನು Mask ಹಾಕ್ಕೊಂಡೇ ಓಡಾಡಬೇಕು, ಎಲ್ಲ ಅಂತರದಲ್ಲಿ ಇರಬೇಕು ಅಷ್ಟೆ.
ಗೌರ್ಮೆಂಟ್ ಏನು ಹೇಳಕ್ ಇಷ್ಟಪಡ್ತೀರಿ? Because ತುಂಬಾ ಕೇಸಸ್ ಜಾಸ್ತಿ ಆದ್ರೆ ಈಗ ಲಾಕ್ಡೌನ್ ಆ ಥರದ್ದೆಲ್ಲ,
ಮುಂಚೆ ಏನು ರೂಲ್ಸ್ ಎಲ್ಲ ತೊಗೊಂಡಿದ್ರು ಮೇಡಮ್, ಅದೇ ಥರ ತೊಗೊಬೇಕು ಅವರು.
ಈಗ ಔಟ್ ಆಫ್ ಕಂಟ್ರಿಯಿಂದ ಬರೋ ಸಂಖ್ಯೆ ಜಾಸ್ತಿ ಇದೆ.
ಹೌದು
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಅವ್ರನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ.
ಹೌದು ಮೇಡಮ್, ಮುಂಚೆ ಇದೇ ರೂಲ್ಸ್ ಮಾಡಿದ್ರಲ್ಲ, ಔಟ್ ಸ್ಟೇಷನಿಂದ ಬರೋರ್ದು ಹೋಗೋರ್ದು ಎಲ್ಲ ಸ್ಟಾಪ್ ಮಾಡಿದರು, ಎಲ್ಲ ಏನೇನೋ ರೂಲ್ಸ್ ತೊಗೊಂಡಿದ್ರು, ಅದನ್ನೇ ತೊಗೊಬೇಕು ಮೇಡಮ್ ಇವಾಗ.
ಹ್ಮ್
ಹೌದಮ್ಮ, ತುಂಬ ಕಷ್ಟ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ನಮ್ಮ ಹುಷಾರು ನಾವಿರಬೇಕು.
ಹ್ಮ್
ಆಮೇಲೆ ನಾವು Mask ಹಾಕ್ಕೊಂಡು ಕ್ಲೀನಾಗಿ ಹುಷಾರಾಗಿ ನಮ್ಮ ನಮ್ಮ ಮೈನ ನೋಡ್ಕೊಂಡು ಹುಷಾರಾಗಿರಬೇಕು.
ಹ್ಮ್ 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 ವ್ಯಾಪಾರಕ್ಕೆ ಎಷ್ಟು ಹೊಡೆತ ಬೀಳುತ್ತೆ ಅಂತ ಕೋವಿಡ್ ಜಾಸ್ತಿ ಆಗ್ಬಿಟ್ರೆ?
ಆಮೇಲೆ ವ್ಯಾಪಾರಕ್ಕೆ ತೋ ಹೋದ ಸತಿನೇ ನಾವು ನೊಂದೋಗ್ಬಿಟ್ಟಿದ್ದೀವಿ.
ಹ್ಮ್
ಇವಾಗ ಈ ಥರ ಆಯ್ತದೆ, ಇನ್ನೂ ನೊಂದೋಗ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಅಲ್ಲೇ ಬಾರ್ಡ್ರ್ ಒಳಗೆ ಅಲ್ಲಿ ಇಲ್ಲಿ ಎಲ್ಲ ಕ್ಲೀನಾಗಿ ಬಂದೋಬಸ್ತ್ ಮಾಡಿ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಅವರೆಲ್ಲ ನಮ್ಮನ್ನು ಸಹಕಾರ ಕೊಡಬೇಕು.
ಹ್ಮ್ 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 ಓಕೆ, ತುಂಬಾ ಕಷ್ಟ ಆಗುತ್ತೆ ಕೋವಿಡ್ ಜಾಸ್ತಿ ಆದ್ರೆ ಮತ್ತೆ ಹಾಗಾದ್ರೆ.
ಹೌದು ಹೌದು ಹೌದಮ್ಮ.
ಇಲ್ಲ, ತುಂಬ ಇದು ಸ್ವಾಮಿ ಕೈ ಅವತ್ತು ಹೇಗೆ ನಮ್ಮನ್ನು ಕಾಪಾಡಿದ್ನೋ ಈಗಲೂ ಹಾಗೆ ಕಾಪಾಡಬೇಕು.
ಹ್ಮ್
ನಾವು ಹಾಗೆ ಇಲ್ಲಿ ಯತಿರಾಜ್ ಮಠಕ್ಕೆ ಬರ್ತಾ ಇರ್ತೀವಿ ನಾವೆಲ್ಲರೂ.
ಹ್ಮ್
ಆ ಸ್ವಾಮಿನೇ ಎಲ್ಲರನ್ನೂ ಕಾಪಾಡಬೇಕು. ಮತ್ತು ನಮ್ಮ ಹುಷಾರಲ್ಲೂ ನಾವು ಇರಬೇಕು. ಎಲ್ಲ ಕಡೆನೂ Mask ಎಲ್ಲ ಕಂಪಲ್ಸರಿ ಹಾಕ್ಕೊಳ್ಬೇಕು.
Mask ಕಂಪಲ್ಸರಿ ಮಾಡಿದ್ದಾರೆ. ಹ್ಮ್ ಜನಗಳ ಜೊತೆ ತುಂಬಾ.
ಕೆಮ್ಮು ನೆಗಡಿ ಸ್ಟಾರ್ಟಿಂಗ್ ಏನೇ ಆಗಿದ್ರು ಇಮಿಡಿಯೇಟಾಗಿ ಹೋಗಿ ನಾವು ಟೆಸ್ಟ್ ಮಾಡಿಸ್ಕೋಬೇಕು.
ಹ್ಮ್
ನಮ್ಮ ಹುಷಾರಲ್ಲಿ ನಾವಿರಬೇಕು, ದೇವ್ರನ್ನೂ ನಂಬಬೇಕು, ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಹಾಗಾಗಿ ನನ್ನ ಹೆಸರು ಜಯಂತಿ ನಾರಾಯಣ್ ಅಂತ.
ನಿಮ್ಮ ಹೆಸರೇನು ಮೇಡಮ್?
ನಾನು ಮತ್ತಿಕೆರೆಯಿಂದ ಬಂದಿರೋದು. ಡೈಲಿ ನಾವು ಯತಿರಾಜ್ ಮಠಕ್ಕೆ ಬರ್ತೀವಿ. ಅಲ್ಲೆಲ್ಲ ತುಂಬ ಜನ ಬರ್ತಾರೆ.
ಎಫೆಕ್ಟ್ ಆಗುತ್ತೆ ಮೇಡಮ್ ಈಗ?
ತುಂಬ ಜನಕ್ಕೆ ಎಫೆಕ್ಟ್ ಆಗತ್ತೆ. ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗಂತೂ ತುಂಬಾ ಕಷ್ಟವಾಗಿದೆ.
ಹ್ಮ್
ಆದರೆ ಎಲ್ಲರೂ Mask ಮತ್ತು ಕೋಲ್ಡು ಕಾಫು ಎಲ್ಲ ಆದರೆ ತಕ್ಷಣ ಹೋಗಿ ಡಾಕ್ಟ್ರ್ ಹತ್ರ ಔಷಧಿ ತಗೊಂಡು ಕೇರಲ್ಲಿರಬೇಕು.
ಹ್ಮ್ ಹ್ಮ್ ಹಾ
ಆಮೇಲೆ ತುಂಬ ಜನಗಳ ಜೊತೆ ಎಲ್ಲ ಸೇರಿ ಅವರಗಳ ಇದರಿಂದ ಎಫೆಕ್ಟ್ ಆಗುತ್ತೆ, ಇನ್ಫೆಕ್ಷನ್ಸ್ಗಳಾಗತ್ತೆ.
ಹ್ಮ್
ಆದ್ದರಿಂದ ತುಂಬ ಕೇರ್ಫುಲ್ಲಾಗಿರಬೇಕು.
ಅಲ್ಲ, ಇದು ಎಷ್ಟು ಹೊಡೆತ ಬೀಳ್ಬೋದು ಅಂತ ಫ್ಯೂಚರಲ್ಲಿ ಮುಂದೆ?
ತುಂಬ ಜನ ತುಂಬ ಜನ ಕ್ರೌಡ್ಗಳ ಜೊತೆ ಎಲ್ಲ ಸೇರಿ ಸೇರಿ ಏನಾಗತ್ತೆ, ಹೋದ ಸತಿ ಅಂತೂ ಕೋವಿಡಲ್ಲಿ ತುಂಬ ಚಿಕ್ಕ ಪುಟ್ಟ ವಯಸ್ಸಿನವರೆಲ್ಲ ಹೋಗೇ ಬಿಟ್ಟರು ಪಾಪ.
ಈಗಾಗಲೇ ತುಂಬಾ ತೊಂದರೆ. ಹೌದು.
ಈಗಿನ ಇದರಲ್ಲಿ ನೋಡಬೇಕು ಹೇಗಾಗತ್ತೋ, ದೇವರೇ ಕಾಪಾಡಬೇಕು.